ಹಲೋ, ಹಾಯ್, ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ನಮ್ಮ ಮನೆಗೆ ಒಂದು ಒಳ್ಳೆ ಗೆಸ್ಟ್ ಬಂದಿದ್ದಾರೆ. ಅದು ಯಾರು ಅಂತ ಪರಿಚಯ ಮಾಡ್ತೀನಿ. ತುಂಬಾ ಸರ್ಪ್ರೈಸ್ ನನಗೆ ಇವತ್ತು ಅವ್ರು ಕೊಟ್ಟಿದ್ದು. ಆಲ್ಮೋಸ್ಟ್ ತುಂಬ ದಿನದಿಂದ ಬರಬೇಕು ಅಂತ ಅಂದ್ಕೊಂಡಿದ್ರು. ಲಾಸ್ಟ್ ಮಂತ್ ಬರಬೇಕು ಅಂದ್ಕೊಂಡ್ರು, ಅದು ಕ್ಯಾನ್ಸಲ್ ಆಯಿತು ಏನೋ ಒಂದು ಕಾರಣಾಂತರದಿಂದ. ನಾನು ಅವ್ರನ್ನ ಭೇಟಿ ಆಗಬೇಕು ಅಂದ್ಕೊಂಡು ನಾನು ಹೋಗಿದ್ದೆ. ಆಲ್ಮೋಸ್ಟ್ ಅಲ್ಲೂ ಅವ್ರು ನಂಗೆ ಸಿಗಲಿಲ್ಲ, ಏನೇನೋ ಆಯಿತು. ಇವತ್ತು ನನಗೆ ಬೆಳಿಗ್ಗೆ ಬೆಳಿಗ್ಗೆನೇ ಸರ್ಪ್ರೈಸ್ ಕೊಟ್ಟರು. ತುಂಬ ಜನ ಏನು ಏಕ್ದಮ್ಮು ಈ ಥರ ಒಂದು ಫ್ರೆಂಡ್ಶಿಪ್ ಅಂತ ಅವ್ರನ್ನೂ ಪ್ರಶ್ನೆ ಮಾಡಿದ್ದುಂಟು, ನನ್ನನ್ನು ಪ್ರಶ್ನೆ ಮಾಡಿದ್ದುಂಟು. ಎಂದು ನಾನು ಅವರು ಭೇಟಿಯಾಗಿದ್ದ ದಿನ ಒಂದು ದಿನವೂ ಇಲ್ಲ. ಓನ್ಲಿ ಫೋನ್ ಅಷ್ಟೇ. ಫೋನ್ ಅಂದರೆ ಮೆಸೇಜು ಅಷ್ಟೇ, ಫೋನ್ ಕಾಲಿಂಗು ಇಲ್ಲ, ಮೆಸೇಜ್ ಅಷ್ಟೇ.
ನಂಬರೇ ಇಲ್ಲ ನನಗೂ ನಿನ್ಗೂ.
ಒಂದು ಒಳ್ಳೇದು ಹೇಳ್ಕೊಡ್ತಿದ್ರು. ಒಂದು ಬೆಸ್ಟ್ ಅಕ್ಕ. ನನಗೆ ಬೆಳಿಗ್ಗೆನೇ ಬಂದು ಸರ್ಪ್ರೈಸ್ ಕೊಟ್ಟರು. ಆಲ್ಮೋಸ್ಟ್ ನಮ್ಮ ಮನೆ ಹತ್ರನೇ ಬಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ಯಾರು ಅಂದರೆ ಬನ್ನಿ ತೋರಿಸ್ತೀನಿ. ಹಾಯ್.
ಹಾಯ್.
ನಾವು ಭಾಗ್ಯಕ್ಕ ಬಂದಿದ್ದಾರೆ. ನಮ್ಮ ಯೂಟ್ಯೂಬ್ ಮೆಂಬರ್. ಫಸ್ಟ್ ಟೈಮ್ ನನಗೆ ಒಂದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಯೂಟ್ಯೂಬ್ ಮೆಂಬರ್ ಒಬ್ಬರನ್ನ ಭೇಟಿ ಆಗಿದ್ದೀನಿ ಅಂದರೆ ಅದು ಇವರೇನೆ. ಬೆಸ್ಟ್ ಭಾಗ್ಯಕ್ಕ.
ನಾನು ಫಸ್ಟ್ ಟೈಮ್ ಭೇಟಿಯಾಗಿರೋದು ಅಶ್ವಿನಿ ಅವ್ರನ್ನೇ. ನನ್ನನ್ನು ಭೇಟಿಯಾಗಿದ್ರು ಶಿಲ್ಪ ಬಂದು. ನಾನು ಇಲ್ಲಿವರೆಗೂ ಯಾರ ಮನೆಗೂ ಹೋಗಿ ಭೇಟಿಯಾಗಿರ್ಲಿಲ್ಲ. ಫಸ್ಟ್ ಟೈಮ್ ಬಂದಿರೋದು ನಮ್ಮ ಅಶು ಮನೆಗೆ ಬಂದಿರೋದು ಇವತ್ತು.
ಫಸ್ಟ್ ಟೈಮ್ ಬಂದಿದ್ದಾರೆ.
ತುಂಬಾನೇ ಖುಷಿ ಆಗ್ತಿದೆ ಅಶ್ವಿನ್ ಬಂದು ಮೀಟ್ ಮಾಡಿರೋದು ನನಗೆ.
ನನಗಂತೂ ಭಾಗ್ಯಕ್ಕ ನಿಮ್ಮನ್ನು ಭೇಟಿಯಾಗಿದ್ದು ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಯಾಕೆ ಅಂದರೆ ಒಂದು ಊರ ಹತ್ರನೇ, ಒಂದೇ ಊರು ಆಲ್ಮೋಸ್ಟ್ ಅವ್ರದ್ದು ನಮ್ಮದು ಒಂದೇ ಊರು. ನಮ್ಮ ಮನೆಗೂ ಅವ್ರ ಮನೆಗೂ ಅಮ್ಮಮ್ಮ ಅಂದರೆ 5 ಕಿಲೋಮೀಟ್ರ್ ದೂರ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಒಂದು ಬಸ್ಸಲ್ಲೂ ಬರ್ಬೋದು, ಕಾಲ್ನಡಿಗೆಯಲ್ಲೂ ಬರ್ಬೋದು ಅವ್ರ ಮನೆಗೂ ನಮ್ಮ ಮನೆಗೂ. ಹೀಗೆ ನಾವು ಒಂದೇ ಊರು ಅಂತ ಗೊತ್ತಾದರೆ ತುಂಬ ಖುಷಿ ಆಯಿತು. ಆಲ್ಮೋಸ್ಟು 2 ಸಲ ನಾವು ಭೇಟಿ ಆಗಬೇಕು ಅಂತ ಅವ್ರಿಗೂ ಮಿಸ್ ಆಯಿತು, ನನಗೂ ಮಿಸ್ ಆಯಿತು. ಆಲ್ಮೋಸ್ಟ್ ನಾನು ಲಾಸ್ಟ್ ವೀಕೆ ಅವರಿಗೆ ನಾನು ಒಂದು ಸರ್ಪ್ರೈಸ್ ಕೊಡೋಣ ಅಂತ ಹೋದೆ. ಅವರೇನೋ ಕಾರಣಾಂತರದಿಂದ ಅವರು ನಂಗೆ ಸಿಗಲಿಲ್ಲ. ಆದರೆ ಬೆಳಿಗ್ಗೆನೇ ಬಂದು ನಂಗೆ ಸರ್ಪ್ರೈಸ್ ಕೊಟ್ಟಿದ್ದು ನಿಜವಾಗ್ಲೂ ಖುಷಿ ಆಗ್ತೈತೆ. ಬರ್ತೀನಿ ಬರ್ತೀನಿ ಅಂತಿದ್ರು, ಅದು ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಆದರೆ ಇವತ್ತು ತುಂಬಾ ಸರ್ಪ್ರೈಸ್ ಕೊಟ್ಟರು. ಭಾಗ್ಯಕ್ಕ, YT ಬಗ್ಗೆ ನಿಮ್ಮ ಅನುಭವ ಹೇಗಿದೆ?
YT ಬಗ್ಗೆ ತುಂಬ ಅನುಭವ ಆಗಿದೆ. ಇಲ್ಲಿ YTಗೆ ಬಂದು ಅಷ್ಟೇ ಖುಷಿನೂ ಆಗಿದೆ. ನಾನು ಇಷ್ಟೆಲ್ಲ ಫ್ರೆಂಡ್ಸ್ ಸಿಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಫ್ರೆಂಡ್ಸ್ಗಿಂತ ಅಕ್ಕ ತಂಗಿದಿರು ಅಣ್ಣ ತಮ್ಮದಿರು ಸಿಕ್ಕಿದ್ದಾರೆ. ಯಾರೂ ಇಲ್ಲಿವರೆಗೂ ಭಾಗ್ಯ ಅಂತ ಕೂಡ ಮಾತಾಡ್ಸಿಲ್ಲ ನನ್ನ. ಎಲ್ಲ ಪೂರ್ವಿಕಾ ಅಕ್ಕ ಅಂತ ಮಾತಾಡಿಸ್ತಾರೆ. ಈಗ ಹೊಸಬ್ರು ಸಿಕ್ಕೋರೆಲ್ಲ ಭಾಗ್ಯಕ್ಕ ಅಂತ ಮಾತಾಡಿಸ್ತಾರೆ. ನನ್ನ ಪೂರ್ವಿಕಾ ಚಾನಲ್ನಿಂದ ನನ್ನ ಪೂರ್ವಿಕಕ್ಕ ಪೂರ್ವಿಕಕ್ಕ ಅಂತಲೇ ಮಾತಾಡ್ಸೋದು. ಈ ಭಾಗ್ಯ ಚಾನಲ್ ಓಪನ್ ಮಾಡಿದ್ಮೇಲಂತೂ ಇನ್ನೂ ತುಂಬ ಖುಷಿಯಾಗಿದ್ದೀನಿ. ಆ ಚಾನಲ್ಗಿಂತ ಈ ಚಾನಲಲ್ಲಿ ತುಂಬ ಖುಷಿಯಾಗಿದ್ದೀನಿ. ಈ ಚಾನಲ್ ಬಂದಮೇಲೆ ತುಂಬ ಜನ ಅಕ್ಕ ತಂಗಿದಿರು ಸಿಕ್ಕಿದ್ದಾರೆ, ತುಂಬ ಜನ ಅಣ್ಣ ತಮ್ಮದಿರು ಸಿಕ್ಕಿದ್ದಾರೆ. ಅದರಲ್ಲೂ best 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 Arjun first ತಮ್ಮ ಸಿಕ್ಕಿರೋದು ನನಗೆ. ತುಂಬ ಖುಷಿ ಇದೆ. ಅವನು ಈಗ ಹೋಗಿ ಮೀಟ್ ಮಾಡಬೇಕು, ಅವನಿಗೊಂದಿನ ಸರ್ಪ್ರೈಸ್ ಕೊಡಬೇಕು.
ಅರ್ಜುನ್ ಅವರ ನೋಡಿ, ನಿಮಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತಿದ್ರೆ ಆಲ್ಮೋಸ್ಟ್ ನನಗೇನೆ ಇವತ್ತು ಸರ್ಪ್ರೈಸ್ ಭಾಗ್ಯಕ್ಕ ಕೊಟ್ಟಿದ್ದು. ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ನನಗೆ ಅವ್ರು ಬರ್ತೀನಿ ಅಂತ ಹೇಳ್ತಿದ್ರು, ಅವ್ರಿಗೆ ತುಂಬ ವರ್ಕ್ ಬ್ಯುಸಿಯಿಂದ ಆಲ್ಮೋಸ್ಟ್ ಅವ್ರ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಟೈಮ್ ಕೊಡ್ತಾರೆ ಅಂತ ನಿಜವಲ್ಲ ಅಂದ್ಕೊಂಡಿದ್ದಿಲ್ಲ. ಭಾಗ್ಯಕ್ಕ ನಿಜ ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ ನೀವು ನಮ್ಮ ಮನೆಗೆ ಬಂದಿದ್ದು. ಆದರೆ ಫಸ್ಟ್ ಟೈಮು ನಾನು YT start ಮಾಡಿ 5 ತಿಂಗಳಾಯಿತು. ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಮೆಂಬರ್ ಜೊತೆ ನನ್ನ ಒಂದು ಮಾತುಕತೆ, ಅವ್ರ ಜೊತೆ ನಾನು ಈ ಥರ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ ಅಂದರೆ ತುಂಬಾ ಖುಷಿ ಆಗ್ತೈತೆ. ಭಾಗ್ಯಕ್ಕ ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ನಿಮ್ಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಏನೇನು ಅನುಭವ ಆಗಿದೆ ಅದಾದ್ರು ಒಂಚೂರು ತಿಳಿಸ್ಕೊಡ್ಬೋದು ನಮಗೆ, ಯಾಕಂದರೆ ನಮ್ಮಂಥ ಚಿಕ್ಕ ಯೂಟ್ಯೂಬರ್ಗಳಿಗೆ 4 ವರ್ಷದಿಂದ ಇದ್ದೀರಾ ನೀವು.
ಅನುಭವ ಹೋಗ್ತಾ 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 ಆಗುತ್ತೆ ಇಲ್ಲಿ ಅನುಭವ. ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಫ್ರೆಂಡ್ಸು, ತಾಯಂದರು, ತಂದೆದಿರು, ಎಲ್ಲ ರೀತಿಲೂ ಅನುಭವ ಆಗುತ್ತೆ ಇಲ್ಲಿ.
ಓಕೆ,
ಯಾವ ರೀತಿ ಅನುಭವ ಆಗಿಲ್ಲ ಅನ್ನೋ ರೀತಿ ಇರೋದಿಲ್ಲ, ಎಲ್ಲ ರೀತಿಲೂ ಅನುಭವ ಆಗುತ್ತೆ ಇವಾಗ ಮುಂದೆ ಮುಂದೆ ಮುಂದೆ.
ನನಗಂತೂ ತುಂಬಾ ಅನುಭವ ಆಗಿದೆ. ಆದರೆ ನಿಮ್ಮಂಥ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿ ಆಲ್ಮೋಸ್ಟ್ ನಮ್ಮ ಮನೆಗೆ ಬಂದಿದ್ರ ಅಂದರೆ ತುಂಬಾ ಖುಷಿ ಆಗುತ್ತೆ ಭಾಗ್ಯಕ್ಕ. ಒಂದು ಆಲ್ಮೋಸ್ಟು 4 ವರ್ಷ ಸರ್ವೀಸ್ ನಿಮಗೆ YTಲಿ, ನಾನು ಆಲ್ಮೋಸ್ಟ್ 5 ತಿಂಗಳು. ಆದರೆ ಒಂದು ಚಿಕ್ಕ ಮೆಂಬರ್ನ ನೋಡ್ಲಿಕ್ಕೆ ಬಂದಿದ್ರಲ್ಲ, ಅದು ತುಂಬಾ ಖುಷಿ ಆಯಿತು ನನಗೆ. ಓಕೆನಾ?
ನನಗೆ ಇಷ್ಟು ಹತ್ರದವ್ರ ನನಗೆ ಗೊತ್ತಿರಲಿಲ್ಲ ಫಸ್ಟು. ಮೈಸೂರು ಅಂದರೆ ಮೈಸೂರಿಂದ ಆಚೆ ಇರ್ಬೋದು ಅಂದ್ಕೊಂಡಿದ್ದೆ. 6-5 ಕಿಲೋಮೀಟ್ರು ಅಂತಂದಮೇಲೆ ನನಗೆ ಮೀಟ್ ಮಾಡಲೇಬೇಕು ಅಂದ್ಕೊಂಡು ಮೀಟ್ ಮಾಡಿದ್ದು. ನೆಕ್ಸ್ಟ್ ವೀಕ್ ಒಬ್ರನ್ನ ಮೀಟ್ ಮಾಡ್ತೀನಿ, ಈ ಊರವರಲ್ಲ, ನೆಕ್ಸ್ಟ್ ಆ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ಊರವರು ಅಂತ.
ಆಲ್ಮೋಸ್ಟ್ ನಮ್ಮ ಮೈಸೂರಲ್ಲೇ ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ. ಅಲ್ಲಿ ಆಲ್ಮೋಸ್ಟ್ ಅವ್ರು ಇರೋರೆಲ್ಲ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ಇರೋದು. ಆಲ್ಮೋಸ್ಟ್ ಇನ್ನೊಬ್ರು ಇದ್ದಾರೆ ಇಲ್ಲಿ ನಮ್ಮ ಏರಿಯಾದಿಂದ 1.5 ಕಿಲೋಮೀಟ್ರ್ ಆಗುತ್ತೆ. ಆಲ್ಮೋಸ್ಟ್ ಅವರು ತುಂಬ ಸಲ ಕರೀತಾ ಇದ್ದಾರೆ ಬನ್ನಿ ಅಂತ. ಭಾಗ್ಯಕ್ಕ ನೆಕ್ಸ್ಟ್ ಟೈಮ್ ಬಂದರೆ ಖಂಡಿತ ಅವ್ರ ಮನೆಗೆ ಹೋಗಿ, ತುಂಬಾ ಕರೀತಾ ಇದ್ದಾರೆ, ಅವ್ರ ಮನೆಗೆ ಒಂದು ವಿಸಿಟ್ ಕೊಡಬೇಕು. Thank you ಭಾಗ್ಯಕ್ಕ, thank you. ನನ್ನ ಒಂದು ಮೀಟ್ ಆಗಿದ್ದಕ್ಕೆ ತುಂಬಾ thank you.
ಖುಷಿ ಆಯಿತು ನನಗೆ ನಿಮ್ಮನ್ನ ಬಂದು ಮೀಟ್ ಮಾಡಿದ್ದು, ತುಂಬಾ ಖುಷಿ ಆಯಿತು.
ಹಾಗೆ ಅವ್ರಿಗೇನಾದರೂ ಅಡುಗೆ ಮಾಡಿ ಮತ್ತೆ ನಿಮ್ಮ ಜೊತೆ ಎಲ್ಲ ಜಾಯ್ನ್ ಆಗ್ತೀನಿ.
ಫ್ರೆಂಡ್ಸ್, ಹಾಗೆ ಒಂದು 10 ನಿಮಿಷ ಇದ್ದರು, ಮತ್ತು ಅವರು ಹೊರಡ್ತಾಯಿದ್ರು. ಹಾಗೆ ಅರಿಶಿನ ಕುಂಕುಮ ಕೊಟ್ಟು ಬಂದು ಏನೋ ಕೆಲಸದ ಮೇಲೆ ಬಂದಿದ್ದರು, ಹಾಗೆ ಭೇಟಿಯಾದರು. ಅವರು ಅವ್ರ ಸ್ನೇಹಿತರು ಇಬ್ಬರು ಬಂದಿದ್ದರು. ತುಂಬಾ ಖುಷಿಯಾಯಿತು ಭಾಗ್ಯಕ್ಕ ಫಸ್ಟ್ ಟೈಮ್ ಮೀಟ್ ಆಗಿದ್ದು. ಹೊರಡ್ತಾ ಇದ್ದಾರೆ ಅವರು, ಕಾಫಿ ಕುಡ್ದು ಹೊರಟರು.
ಆಲ್ಮೋಸ್ಟು ಭಾಗ್ಯಕ್ಕ ಅವರು ರೆಡಿಯಾಗಿ ಹೊರಟರು, ಕುಂಕುಮ ತೊಗೊಂಡು ಹೊರಟರು. ಆಲ್ಮೋಸ್ಟ್ ಜಾಸ್ತಿ ಹೊತ್ತಿರಲಿಲ್ಲ, ಒಂದು 1 ಅವರ್ ಏನೋ ಇದ್ದರು ಅಷ್ಟೇ. ಹೋಗ್ತಾ ಇದ್ದಾರೆ. ಇಲ್ಲೇ ಹತ್ರ ಅವ್ರ ಮನೆಗೂ ನಮ್ಮ ಮನೆಗೂ ಜಾಸ್ತಿ ದೂರ ಏನಿಲ್ಲ, 1 ಕಿಲೋಮೀಟ್ರ್ ದೂರ ಇರೋದು ಅಷ್ಟೇ. ಆಲ್ಮೋಸ್ಟ್ ಸಾಮಾನ್ಯ ಅವ್ರು ಈ ಕಡೆನೇ ಓಡಾಡ್ತಾ ಇರ್ತಾರೆ. ಆದ್ರೆ ಇವತ್ತು ಬಂದು ಖುಷಿ ಆಯಿತು ಅಕ್ಕ, ತುಂಬ ಖುಷಿ ಆಯಿತು.
ಅದೇ ಡೈಲಿ ಇದೇ ಏರಿಯಾದಲ್ಲೇ ಓಡಾಡ್ತೀವಿ, ಇಷ್ಟು ಹತ್ರ ಇದೆಯಂತ ಗೊತ್ತು.
ಅವಾಗ ಅವಾಗ ಬರ್ತಾ ಇರಿ. ಆದ್ರೆ ಇವತ್ತಂದರೆ ನಂಗೆ ತುಂಬ, ಯಾಕಂದರೆ ನಾನು ಯೂಟ್ಯೂಬ್ ಜರ್ನಿಲಿ ಫಸ್ಟು ತುಂಬ ಅಂದರೆ ತುಂಬಾ ಖುಷಿ ಆಯಿತು ಭಾಗ್ಯಕ್ಕ ನಿಮ್ಮನ್ನಂತೂ ಭೇಟಿಯಾಗಿ ಆಗ್ತೀನಿ ಅಂತ ಎಕ್ಸ್ಪೆಕ್ಟ್ ಅಂದ್ಕೊಂಡಿದ್ದಿಲ್ಲ. ಆದರೂ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಿದೆ. ಇವಾಗ ಆಗಾಗ ಹೀಗೆ ಬರ್ತಾ ಇರಿ ಅಂತ ಹೇಳ್ಕೊತೀನಿ. ಅವ್ರ ಜೊತೆ ಹಾಗೆ ಒಂದು ಸಣ್ಣ ವೀಡಿಯೋ ಮಾಡಿದೆ ಇವತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Okay friends, bye.
Okay, bye.